ನಟ ಉಮೇಶ್ ಅವರ ಕೊನೆಯ ಕ್ಷಣದ ವಿಡಿಯೋ. ಆಸ್ಪತ್ರೆಗೆ ಭೇಟಿ ನೀಡಿ ಹಾಡಿದ್ದ ಗಿರಿಜಾ ಲೋಕೇಶ್ ಅವರು ಹಾಡು ಹಾಡಿದ್ರು. ಯಾರ ಶಾಪವಿದು, ಇದಕ್ಕೇನು ಕಾರಣವು ಅನ್ನೋ ಹಾಡನ್ನ ಹಾಡಿದ್ರು. ಅದು ಅವರ ಕೊನೆಯ ವಿಡಿಯೋ.
ಸ್ಟಾರ್ಟ್ ಹಾಡು ಒನ್ ಮೋರ್.
ಯಾರ ಶಾಪವಿದು, ಇದಕ್ಕೇನು
ಕಾರಣವೋ?
ಸಾಕು, ರೆಸ್ಟ್ ತಗೊಳ್ಳಿ.
ದೃಷ್ಟಿ ಆಗ್ಬಿಡುತ್ತೆ ನಿಮ್ಗೆ, ದೃಷ್ಟಿ.
ಎಲ್ಲರೂ ಅದೇ ಹೇಳ್ತಾರೆ, ದೃಷ್ಟಿಯಾಗಿ ಬಿತ್ತು ಅಂತ.
ಅಯ್ಯವ್ವ, ಹ್ಮ್ ಅಲ್ವಾ, ದೃಷ್ಟಿ ಆಗ್ಬಿಡುತ್ತೆ.
ನನಗೂ ಅದೇ ಹೇಳ್ತಿರ್ತಾರೆ, ಅವಾಗ ಅವಾಗ ಬೀಳೋದು ನೋಡಿ ಎಲ್ಲ ದೃಷ್ಟಿಯಾಗಿ ಬೀಳ್ತಿರ್ತೀಯ ನೀನು ಅಂತ.
ಅಯ್ಯೋ ಬಾಬಾ, ನಿಮ್ಗೆ ಯಾವ ನೋವು ಗೊತ್ತಾಗದೇ ಇರ್ಲಪ್ಪ ಭಗವಂತ. ಹಾಡ
ಸ್ಟಾರ್ಟ್ ಹಾಡು ಒನ್ ಮೋರ್.
ಯಾರ ಶಾಪವಿದು, ಇದಕ್ಕೇನು
ಕಾರಣವೋ?
ಹಿರಿಯ ನಟಿ, ಪೋಷಕ ನಟಿಯಾಗಿರುವಂತಹ ಸುಧಾ ಅವರು. ಸುಧಾ ಮ್ಯಾಮ್ ನಮಸ್ತೆ.
ನಮ ನಮಸ್ಕಾರ ಚೈತ್ರ.
ಉಮೇಶ್ ಅವರು ಇನ್ನಿಲ್ಲ, ಸೊ ಅವರನ್ನ ಹೇಗೆ ಸ್ಮರಿಸ್ತೀರಿ ಅಂತ ಹೇ
ಅದನ್ನ ಯೋಚನೆ ಮಾಡೋದು ತುಂಬಾ ಕಷ್ಟ ಆಗ್ತದೆ. ಅವ್ರು ಇಲ್ಲ ಅನ್ನೋದೇ ನೆನ್ಸ್ಕೊಳಕ್ ಆಗ್ತಿಲ್ಲ.
ಹ್ಮ್
ಯಾಕಂದ್ರೆ ನನ್ಗೆ ಹಾಸ್ಯಕ್ಕೆ ಸಾವಿಲ್ಲ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ನಿಜವಾಗ್ಲೂ ಅವ್ರಿಗೆಲ್ಲ ಸಾವೇ ಕೊಡಬಾರ್ದು ದೇವ್ರು.
ಹ್ಮ್
ಅಂಥದ್ರಲ್ಲಿ ಅವರಿಗೆ ಈ ವಯಸ್ಸಿನಲ್ಲಿ ಅವರಿಗೆ ಕಾಯಿಲೆ ಬಂದು ನಮ್ಮನ್ನೆಲ್ಲ ಅಗಲಿದ್ದಾರೆ ಅಂತ ನೆನ್ಸ್ಕೊಂಡಾಗ ಎಷ್ಟು ಹಿಂಸೆ ತಿಂದಿರ್ಬೋದು ಅಂತ ಅಷ್ಟ್ ಅದನ್ನ ನೆನ್ಸ್ಕೊಂಡ್ರೆ ತುಂಬಾ ನೋವಾಗತ್ತೆ. ಉತ್ತಮ ಕಲಾವಿದ, ಹಾಸ್ಯ ನಟ ಅನ್ನೋದ್ರ ಜೊತೆಗೆ ತುಂಬಾ ಒಳ್ಳೆಯ ಪೋಷಕ ನಟರು ಹೌದು. ಎಂತೆಂಥ ಒಳ್ಳೆ ಪಾತ್ರಗಳನ್ನ ಅವ್ರು ಮಾಡಿದ್ದಾರೆ.
ಹ್ಮ್
ನಾನು ಅವ್ರ ಜೊತೆನಲ್ಲಿ ಅಭಿನಯಿಸಿದ್ದೀನಿ ಅನ್ನೋದೇ ನನ್ನ ಸೌಭಾಗ್ಯ ಅಂತ ಹೇಳ್ಕೊತೀನಿ ನಾನು.
ಹ್ಮ್ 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 ಖಂಡಿತ.
ಯಾಕಂದ್ರೆ ಅವರು ನಮ್ಮ ತಂದೆ ಕಾಲದಿಂದ ಅವರ ಜೊತೆಗೆ ಬೆಳೆದ ಬಂತ ಬಂದಂಥವ್ರು ಮಕ್ಕಳ ರಾಜ್ಯ ಸಿನಿಮಾಯಿಂದ.
ಹ್ಮ್ ಹ್ಮ್
ಆಮೇಲೆ ಹಾಗೆ ಅವ್ರ ರಂಗಭೂಮಿಯಲ್ಲೂ ಕೂಡ ಒಟ್ಟಿಗೆ ಗುಬ್ಬಿ ಕಂಪ್ನಿಲಿ ಇದ್ದವರು.
ಹ್ಮ್
ಇದೊಂಥರ ಇದೊಂಥ ಒಂಥರ ವೆರಿ ತುಂಬಾ ರೇರ್ ಬಾಂಡಿಂಗ್ ಇದು.
ಹ್ಮ್
ಅವ್ರ ಜೊತೆ ನಾನು ಆಕ್ಟ್ ಮಾಡಿದ್ದೀನಿ, ತುಂಬಾ ಸಂತೋಷ ಅನ್ಸುತ್ತೆ ಅದನ್ನ ನೆನ್ಸ್ಕೊಂಡಾಗ.
ಹ್ಮ್ ಹ್ಮ್
ಆದ್ರೆ ಅವರು ದೈಹಿಕವಾಗಿ ನಮ್ಮನ್ನ ಅಗಲಿದ್ದಾರೆ ಅಂತ ನೆನ್ಸ್ಕೊಂಡಾಗ ಎಲ್ಲೋ ಒಂದು ವಾಯ್ಡ್ ಕ್ರಿಯೇಟ್ ಆಯ್ತು.
ಹ್ಮ್ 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 ಈಗ ಏನಂದ್ರೆ ಅವರು ಆಸ್ಪತ್ರೆಯಲ್ಲಿ ಬೆಡ್ ಮೇಲೆ ಇದ್ದಾಗ್ಲೂ ಕೂಡ ಎಷ್ಟು ಲವಲವಿಕೆ ಅಂದ್ರೆ ಜೀವನೋತ್ಸಾಹ ಅವರಲ್ಲಿ ಇನ್ನೂ ಕೂಡ ಚಿಮ್ತಾ ಇತ್ತು ಅಂತ ಅನ್ಸುತ್ತೆ ಅಷ್ಟು.
ಹೌದು,
ಹ್ಮ್
ಅವರು ನಾವು ಜೊತೆನಲ್ಲಿ ಆಕ್ಟ್ ಮಾಡಿದಾಗ ನನಗೆ ನೆನಪಾಗತ್ತೆ, ಒಂದು ನಿಮಿಷ ಉಮೇಶ್ ಅಣ್ಣ ಸುಮ್ಮನೆ ಕೂತ್ಕೊಳ್ಳೋರಲ್ಲ, ತಮಾಷೆ ತಮಾಷೆ ಅಂದ್ರೆ ಏನ್ ಗೊತ್ತಾ, ಅವ್ರದ್ದು ಒನ್ ಲೈನರ್ಸ್ ತುಂಬಾ ಒಂಥರ ಹೇಳ್ಬಿಟ್ಟು ಸುಮ್ಮನಾಗ್ಬಿಡೋದು, ಉಳಿದವ್ರು ನಗ್ಬೇಕು, ಆ ಥರದ್ದೊಂದು ಆ ಅವರ ಒಂದು ಗುಣ ಇತ್ತು ಅವರಲ್ಲಿ.
ಹ್ಮ್ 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 ಹ್ಮ್
ಅಂಡ್ ನಾನೊಂದು ಎಲ್ಲ ಒಂದ್ ಸುಮಾರು ಜನ ಹಿರಿಯ ಕಲಾವಿದರ ಜೊತೆ ನಾನು ಆಕ್ಟ್ ಮಾಡಿದಾಗ ಸಿನಿಮಾಗಳಲ್ಲಿ ನಾವೆಲ್ಲ ಜೊತೆಲಿ ಕೂತ್ಕೊಂಡು ಚರ್ಚೆ ಮಾಡುವಾಗ, ಊಟ ಮಾಡುವಾಗೆಲ್ಲ ಕೂತ್ಕೋತಿದ್ವಲ್ಲ, ಆಗ ಉಮೇಶ್ ಅಣ್ಣ ತುಂಬಾ ಒಬ್ಬ ರೇರ್ ವ್ಯಕ್ತಿತ್ವ ಅಪ್ಪ.
ಹ್ಮ್ ಹ್ಮ್ ಹ್ಮ್
ಅವರು ವಿಪರೀತ ಮಾತಾಡ್ತಾರೆ ಅನ್ನೋದಕ್ಕಿಂತ ಎಷ್ಟು ಮಾತಾಡ್ತಾರೋ ಅದ್ರಲ್ಲಿ ತುಂಬಾ ಮಜಾ ಇರೋದು.
ಓಕೆ.
ತುಂಬಾ ಒಂದು ಸೆನ್ಸಿಟಿವ್ ಆಗಿ ತುಂಬಾ ಚೆನ್ನಾಗಿ ಮಾತಾಡೋರು ಅವರು.
ಹ್ಮ್
ಹಳೇದೆಲ್ಲ ನೆನಪು ಮಾಡ್ಕೊಂಡು ನಮ್ಮ ಹತ್ರ ಹಂಚ್ಕೊಳ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಥರ ನಮ್ಮ ಉಮೇಶಣ್ಣ.
ಎಸ್, ಧನ್ಯವಾದ ಸುಧಾ ಮ್ಯಾಮ್ ಟಿವಿ ನೈನ್ ಜೊತೆ ಮಾತನಾಡಿದ್ದಕ್ಕೆ.